ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. KAS ಬಗ್ಗೆ ಏನೂ ಅಪ್ಡೇಟ್ ಕೊಡುವುದಕ್ಕೆ ಏನು ಉಳಿದಿಲ್ಲ. ಆಲ್ರೆಡಿ 384 ಹುದ್ದೆಗಳಲ್ಲಿ 300 ಹುದ್ದೆಗಳನ್ನು ಅವ್ರು ಮಾರಾಟ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಅವ್ರು ಯಾವುದೇ ಕಾರಣಕ್ಕೂ ಮರುಪರೀಕ್ಷೆ, ಮರು ಅಧಿಸೂಚನೆಗೆ ಒಪ್ತಾ ಇಲ್ಲ. ಕಾರಣ, ಈಗ ಆಲ್ರೆಡಿ ಪೇಮೆಂಟ್ ಮಾಡಿರೋರಿಗೆ ವಾಪಸ್ ಹಣ ಕೊಡಬೇಕಲ್ಲ. ಇದರಲ್ಲಿ ಸರ್ಕಾರದ ಪ್ರಮುಖರು ಕೂಡ ಭಾಗಿಯಾಗಿದ್ದಾರೆ. ಇದ್ರ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿ ವಿತ್ ಎವಿಡೆನ್ಸು, ಪ್ರೂಫು ಎಲ್ಲವನ್ನು ಕೂಡ ಆದಷ್ಟು ಬೇಗ ನಿಮ್ಮ ಮುಂದೆ ತೆರೆದಿಡ್ತೇನೆ. ಅದಕ್ಕೆ ಎಲ್ಲ ಒಂದು ಸಂದರ್ಭ ಕೂಡ ಕೂಡಿ ಬಂದಿದೆ. ಈಗಾಗಲೇ ಯಾರು ಅದಕ್ಕೆ ಪ್ರಯತ್ನ ಪಟ್ಟಿದ್ರು, ಪ್ರಶ್ನೆ ಪತ್ರಿಕೆ ವಿಷಯವಾಗಿ ಏನೇನೆಲ್ಲ ನಡೆದಿದೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಸಿಕ್ಕಿದೆ. ಅದೆಲ್ಲವನ್ನು ಆಧರಿಸಿ ಕಂಪ್ಲೀಟ್ ಆದಂಥ ಒಂದು ಎಲ್ಲ ಡೀಟೇಲ್ಸ್ ಸಿಕ್ಕ ಮೇಲೆ ನಾನು ನಿಮ್ಮ ಮುಂದೆ ಇಡ್ತೀನಿ. ಕಾರಣ ಯಾಕೆ ಅಂತಂದರೆ, ಈ ಒಂದು KAS ಪರೀಕ್ಷೆದು ವಿಚಾರವನ್ನು ನಾವು ಅಗೇನ್ ಆ್ಯಂಡ್ ಅಗೇನ್ ಬರೀ ಸೋಷಿಯಲ್ ಮೀಡಿಯಾದ ಅಷ್ಟೇ ಅಲ್ಲ, ಈಗ ನಿನ್ನೆ ಪಾಂಚಜನ್ಯ ನಮ್ಮ ಪ್ರವೀಣ್ ಸರ್ ಕೂಡ ಇದ್ರ ಬಗ್ಗೆ ಎಕ್ಸ್ಪೋಸ್ ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ಕೊಟ್ಟಿದ್ದರು. ಒಂದು ಪ್ರಕಟಣೆಯನ್ನು ಹೊರಡಿಸ್ತಾರೆ, ಪ್ರೆಸ್ ನೋಟನ್ನು. ಆ ಪ್ರೆಸ್ ನೋಟಲ್ಲಿ KPSC ಪರವಾಗಿ ಅಂತ ಇದೆ, ಅಲ್ಲಿ ಕಾರ್ಯದರ್ಶಿಗಳ ಸೈನ್ ಇಲ್ಲ. ಆ್ಯಂಡ್ ಇನ್ನೊಂದು, ನಿನ್ನೆ motor vehicle inspector hall ticket ಬಿಟ್ಟಾಗ ಅಲ್ಲಿ ಕಾರ್ಯದರ್ಶಿದ ಸೈನ್ ಇದೆ. ಅಂದರೆ ಇವರು ಯಾವ ವಿಷಯಕ್ಕೆ ತಮಗೆ ಬೇಕಾಗಿಲ್ವೋ ಅದಕ್ಕೆ ಇವರು ಯಾವುದೇ ರೀತಿಯಾದಂಥ ಸೈನ್ ಗೀನ್ ಏನು ತೊಗೊಳಲ್ಲ. ಅಂದರೆ ತಮಗೇನು ವ್ಯವಹಾರ ನಡೆಸಿರುವಂಥದ್ದು ಇದಾವೋ ಅವಕ್ಕೆಲ್ಲ ಸೈನ್ ತೊಗೊಳಲ್ಲ. ಕಾರ್ಯದರ್ಶಿ ಅವ್ರದ್ದು ಯಾವುದೇ ಅದರಲ್ಲಿ ಪವರ್ ಬೇಕಿಲ್ಲ. ಬಟ್ ಯಾವ್ದು ಇವ್ರದ್ದು ಸುಮ್ಮನೆ ಕೆಲಸಕ್ಕೆ ಬರೆದಿರೋ ಕೆಲವೊಂದಿಷ್ಟು ಇರ್ತವೋ ಅದಕ್ಕೆಲ್ಲ ಇವರು ಸೈನು ಪರ್ಮಿಷನ್ ತಗೊಳ್ತಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸರ್ಕಾರಕ್ಕಂತೂ ಒಂದು ಎಚ್ಚರಿಕೆ ಸಂದೇಶ ಈಗಾಗಲೇ ಬಾರ್ಡ್ರಲ್ಲಿ ಒಂದು ನಡೀತಾ ಇದೆ, ಆಪರೇಷನ್ ಸಿಂಧೂರ. ಏನು ಮೊನ್ನೆ ಪೆಹಲ್ಗಾಮಲ್ಲಾಗಿರುವಂಥ ದಾಳಿ ವಿರುದ್ಧ ಸರ್ಕಾರ ಬಹುದೊಡ್ಡದಲ್ಲ, ಕೇಂದ್ರ ಸರ್ಕಾರ ಬಹುದೊಡ್ಡ ರೀತಿಯಲ್ಲಿ ಕೌಂಟರ್ ಅಟ್ಯಾಕನ್ನು ಈ ಒಂದು ಟೆರರಿಸ್ಟ್ಗಳಿಗೆ ಕೊಡ್ತಾ ಇದ್ದಾರೆ. ಇಲ್ಲಿ ಕೂಡ ಅಷ್ಟೇ, KPSC ಅನ್ನೋ ಒಂದು ರೀತಿ ನಥಿಂಗ್ ಬಟ್ ಹಂಗೆ ಆಗೋಗಿದೆ. ನಮಗೆ ವಿದ್ಯಾರ್ಥಿಗಳ ಪಾಲಿಗೆ ಅದೊಂದು ಶತ್ರು ರೀತಿ ಆಗೋಗಿದೆ. ಅದರ ಜೊತೆ ಸರ್ಕಾರ ಕೂಡ ಸೇರಿಕೊಂಡಿದೆ. 70,000 ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದೆ ಅಂದರೆ ಅವ್ರ ಮನೆಯವ್ರನ್ನೆಲ್ಲ ಕೌಂಟ್ ಮಾಡಿ ಆ ಥರ 1-1.5 ಕೋಟಿ ಓಟು ಕಂಪ್ಲೀಟಾಗಿ ಸರ್ಕಾರ ಕಳ್ಕೊಳ್ಳುತ್ತೆ. ಮುಂದಿನ ಚುನಾವಣೆಯಲ್ಲಿ ಯಾವುದೇ ಕಾರಣಕ್ಕೂ ಪ್ರಜ್ಞಾವಂತ ಯುವಕರು ಯಾವುದೇ ಒಂದು ಮತವನ್ನು ಕೂಡ, ಒಂದು ಸಿಂಗಲ್ ಓಟ್ ಕೂಡ ಸರ್ಕಾರಕ್ಕೆ ನೀಡಲ್ಲ. ಇದು ಸ್ಪಷ್ಟ ಸಂದೇಶ. ಯಾರಾದರೂ ಕಾಂಗ್ರೆಸ್ನ ಅಭಿಮಾನಿಗಳಿದ್ದರೆ, ಸಿದ್ದರಾಮಯ್ಯ ಅವರ ಅಭಿಮಾನಿಗಳಿದ್ದರೆ ದಯವಿಟ್ಟು ನೀವು ಬೇಜಾರಾಗಿ ಹೋಗ್ಬಿಡಿ. ಇದು ಇರೋ ಒಂದು ವಾಸ್ತವ ಸತ್ಯ. ಇಷ್ಟೆಲ್ಲ ಅನ್ಯಾಯ ಆಗಿದೆ ಅಂತ ಬಡ್ಕೊಳ್ತಿದ್ರು. ಆ ಸರ್ಕಾರ ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದೆ ಅಂತಂದ್ರೆ ಇನ್ನೆಂತ ಏನು ಮಾಡೋಕ್ಕಾಗತ್ತೆ ಹೇಳಿ? ಸರ್ಕಾರ ನೇರವಾಗಿ ಇದರಲ್ಲಿ ಇನ್ವಾಲ್ವ್ ಆಗಿದೆ. ಕೆಲವೊಂದಿಷ್ಟು ಬೋರ್ಡ್ ಇದೆ, ಕಮಿಟಿಗಳು, ಅಂದರೆ ಅದರ ಒಂದು ಪ್ರೆಸಿಡೆಂಟ್ಗಳು ಅವ್ರ ಮಕ್ಕಳು ಕೂಡ ಇದರಲ್ಲಿ ಈ ಒಂದು ನೇಮಕಾತಿಗಳಲ್ಲಿ ಅಕ್ರಮವಾಗಿ ಆಯ್ಕೆ ಆಗೋದಕ್ಕೆ ನೋಡ್ತಾ ಇದ್ದಾರೆ. ಆ್ಯಂಡ್ ಅಧಿಕಾರಿಗಳ ಮಕ್ಕಳು ಕೂಡ ಇದ್ದಾರೆ. ಯಾಕೆ ಸರ್ಕಾರಗಳು ಇಂಥವ್ರನ್ನ ಆಯ್ಕೆ ಮಾಡುತ್ತೆ ಈ ಸಮಯದಲ್ಲಿ ಅಂತಂದರೆ, ನೆಕ್ಸ್ಟ್ ಇವ್ರು ಸರ್ಕಾರ ಇಲ್ಲದೆ ಇದ್ದಾಗ, ಅಪೋಸಿಷನ್ ಪಾರ್ಟಿಲಿ ಇವ್ರು ಕೂತಿದ್ದಾಗ ಇವರಿಗೆ ಮಾಹಿತಿಗಳು ಬೇಕಲ್ಲ, ಏನು ನಡೀತಾ ಇದೆ, ಯಾವ ಡಿಪಾರ್ಟ್ಮೆಂಟಲ್ಲಿ ಏನೇನು ಆಗ್ತಾ ಇದೆ ಅಂತ. ಅದನ್ನು ತೆಗೆದುಕೊಳ್ಳೋಕೆ ಸರ್ಕಾರ ಪ್ರತಿ ಬಾರಿ ಕೂಡ ಆಡಳಿತ ಪಕ್ಷಕ್ಕೆ ಯಾವುದೇ ಸರ್ಕಾರ ಬಂದರೆ ಅವ್ರು ಮಾಡೇ ಮಾಡ್ತಾರೆ ಈ ಕೆಲಸವನ್ನು. ಅದರಲ್ಲೂ ವಿಶೇಷವಾಗಿ KAS ಹುದ್ದೆಗಳು ಈ ಬಾರಿ ಅಸಿಸ್ಟೆಂಟ್ ಕಮಿಷನರ್ ಹುದ್ದೆಗಳು ಹೆಚ್ಚಾಗಿವೆ. ಆದ ಕಾರಣ ಇವರು ಈ ರೀತಿಯಾದಂಥ ಒಂದು ಬೇರೆ ಮಾರ್ಗದ ಮೂಲಕ ತಮ್ಮ ತಮ್ಮ ಮಕ್ಕಳನ್ನ ಅಧಿಕಾರಿಗಳನ್ನಾಗಿ ಮಾಡೋದಕ್ಕೆ ಹೊರಟಿದ್ದಾರೆ. ಖಂಡಿತವಾಗಿ ಈ ಬಗ್ಗೆ ಕಂಪ್ಲೀಟ್ ಅಂದರೆ ಡೀಟೇಲ್ ಸಿಕ್ಕಿದೆ ನಮಗೆ. ಬಟ್ ಅದನ್ನು ಇಲ್ಲಿ ವಿಸ್ತೃತವಾಗಿ ಚರ್ಚೆ ಮಾಡೋದು, ಇಲ್ಲಿ ತೆರೆದಿಡುವಂಥದ್ದು ಬೇಡ. ಎಲ್ಲಿ ಮುಟ್ಟಿಸ್ಬೇಕು, ಎಲ್ಲಿ ಮುಟ್ಟಿಸಿದ್ರೆ ಏನಾಗುತ್ತೆ, ಈ ಒಂದು ಏನಾದರೂ ಆಗಲಿ ಎಟ್ ಎನಿ ಕಾಸ್ಟ್ ಈ ಒಂದು ಅಧಿಸೂಚನೆ ಸ್ಟಾಪ್ ಆಗಬೇಕಷ್ಟೇ. ಈ ಒಂದು ನೋಟಿಫಿಕೇಶನ್ ರದ್ದಾಗಬೇಕು. ಈ ಒಂದು ಮುಖ್ಯ ಪರೀಕ್ಷೆ ನಡೆದಿರುವಂಥದ್ದು ಕೂಡ ರದ್ದಾಗಬೇಕು. ಇದೇ ನಮ್ಮ ಉದ್ದೇಶ. ಇಲ್ಲಿ ನಾವು ಪ್ರಾಮಾಣಿಕ ಅಭ್ಯರ್ಥಿಗಳಿಗೆ ಒಂದೇ ಹೇಳ್ತೀವಿ, ನೀವು ಪ್ರಾಮಾಣಿಕವಾಗಿ ಬರೆದ್ರು ಕೂಡ ನಿಮ್ಮನ್ನು ಅವರು ಇಂಟರ್ವ್ಯೂಲ್ಲಿ ಆಯ್ಕೆ ಮಾಡಲ್ಲ. ಸತ್ಯವಾಗಲೂ ಅವ್ರು ಆಲ್ರೆಡಿ ಮಾಡಿದ್ದಾರೆ. ಇನ್ನು 84 ಪೋಸ್ಟಿಗೆ ನೀವು ಎಷ್ಟು ಲಕ್ಷ ಜನ ಕಾಂಪಿಟೇಷನ್ ಕೊಡ್ತೀರಾ? ಆ್ಯಂಡ್ ರಿಸರ್ವೇಷನಲ್ಲಿ ನೋಡೋ ಹೋದರೆ ಪ್ರಿಲಿಮ್ಸಲ್ಲಿ ಆ ಒಂದು ರಿಸರ್ವೇಷನ್ ಪ್ರಕಾರ ಯಾರನ್ನೆಲ್ಲ ಆಯ್ಕೆ ಮಾಡಿಲ್ಲ. ನೀವು ಅದು ಸೀರಿಯಲ್ ನಂಬರ್ಗಳು ನೋಡಿದ್ರೆ ಕೆಲವರು ಗೊತ್ತಾಗ್ಬಿಡುತ್ತೆ, ಇದು ಆಲ್ರೆಡಿ ಪ್ರಿಲಿಮ್ಸಿಂದನೇ ಆಗೋಗಿದೆ. ಸುಮ್ಮನೆ ನೀವು ಮುಖ್ಯ ಪರೀಕ್ಷೆ ಬರೀತಾ ಇರೋ ಟೆಸ್ಟ್ ಸೀರೀಸ್ ಅನ್ಕೊಂಬಿಡಿ. ಈಗ ಅದರಲ್ಲಿ ಕೋರ್ಟಿಂದ ಅನುಮತಿ ಪಡ್ಕೊಂಡವ್ರದಂತೂ ಮುಗೀತು ಕತೆ. ಅವ್ರದ್ದು ಯಾವುದೇ ಕಾರಣಕ್ಕೂ ಪೇಪರ್ ವ್ಯಾಲ್ಯೂಯೇಷನ್ ಅವ್ರು ಮಾಡೋದೇ ಇಲ್ಲ. ಅವ್ರು ಪೇಪರ್ ವ್ಯಾಲ್ಯೂಯೇಷನ್ ಮಾಡೋದು ಓನ್ಲಿ ತಮಗೆ ಬೇಕಿದ್ರೆ. ಇವತ್ತು ಅಗೇನ್ ಮತ್ತೆ ಪೇಪರ್ ಸೀಲ್ ಓಪನ್ ಆಗಿರುವಂಥದ್ದಕ್ಕೆ ಕಂಪ್ಲೇಂಟ್ ಮಾಡಿದ್ದಾರೆ ಅಲ್ಲಿ BBMP composite ಕಾಲ್. ಅವರು ಇನ್ನೂ ಎಷ್ಟೇ ಪೇಪರ್ ನೀವು ಸೀಲ್ ಓಪನ್ ಆಗಿದೆ ಅಥವಾ ಪೇಪರ್ ಆಲ್ರೆಡಿ ಕೊಟ್ಟಿದ್ದಾರೆ ಏನೇ ಹೇಳಿದ್ರು ಅವ್ರು ಅದಕ್ಕೆ ರಿಯಾಕ್ಷನ್ ಏನು ಆ್ಯಕ್ಷನ್ ತೊಗೊಳಲ್ಲ. ಕೆಲವೊಂದಿಷ್ಟು ಸುಳ್ಳು ಸಮರ್ಥನೆಗಳನ್ನ ಕೊಟ್ಟು ಬಿಡ್ತಾರೆ ಅವರು. ಅವ್ರು ಅದಕ್ಕಂತಲೇ ಕಾಯ್ಕೊಂಡು ಕೂತಿದ್ದಾರೆ. ಸೊ ದಯವಿಟ್ಟು ಈಗ ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಚಾಟ್ ಮಾಡುವಂಥವ್ರು, ನಾವು ಯೂಟ್ಯೂಬಲ್ಲಿ ಇದ್ರ ಬಗ್ಗೆ ಮಾಹಿತಿ ಕೊಡುವಂಥವ್ರು, ಏನು ಅದರಿಂದ ಪಾಸಿಬಿಲಿಟೀಸ್ ಏನೂ ಆಗಲ್ಲ. ನಾವು ಇನ್ನೂ 1000 ವೀಡಿಯೋ ಮಾಡಲಿ, 1000 ಚಾಟ್ ಮಾಡಿದ್ರು ಇದೇನು ಕೆಲಸ ಆಗಲ್ಲ. ಸೊ ಒಂದು ದೊಡ್ಡ ಮಟ್ಟದ ವಿದ್ಯಾರ್ಥಿ ಕ್ರಾಂತಿ ಈಗ ಏನಲ್ಲಿ ಬಾರ್ಡರ್ ಹೆಂಗೆ ನಡೀತಾ ಇದೆ ಹಂಗೊಂದು ಅಟ್ಯಾಕ್ ರೀತಿ ಆಗಲೇಬೇಕು, ಒಂದು ಆಪ್ರೇಷನ್. ಇಲ್ಲ ಅಂತಂದರೆ ಇದು ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಇನ್ನೊಂದು ಮುಖ್ಯವಾದ ವಿಷಯ, ಈಗ ನಾವು ಈ ಒಂದು KAS ಹುದ್ದೆಗಳದ್ದು ಈಗ ಏನು ಇವರು ಅರಾಜಕತೆ ತಂದು ನಿಲ್ಲಿಸಿದ್ದಾರೆ, ಇದನ್ನು ನಾವು ತಡಿದೇ ಹೋದರೆ ಮುಂದೆ ನೋಟಿಫಿಕೇಶನ್ ತುಂಬ ಆಗುತ್ತೆ. ಈ ಒಂದು ಒಳ ಮೀಸಲಾತಿ ಆದಮೇಲೆ ವಿಶೇಷವಾಗಿ SDA FDA ಕಾಯ್ತಾ ಇರೋರು 20 ಲಕ್ಷ ರೆಡಿ ಇಟ್ಕೊಂಡ್ಬಿಡೋಕ್ಕಾಗತ್ತೆ ನೀವು. ಈಗೇನಾದರೂ ನಾವು ಈ ಒಂದು ಅಕ್ರಮಗಳಿಗೆ ಹೋರಾಟ ಮಾಡಿ ಇದನ್ನು ತಡೆಯಿಲ್ಲ ಅಂತಂದರೆ ನಿಮ್ಮ ಮುಂಬರುವ ಆಟೋಮೆಟಿಕ್ ಎಲ್ಲ ನೋಟಿಫಿಕೇಶನ್ನ ಅವ್ರು ತಿಂದು ಬಿಸಾಕ್ತಾರೆ. ಅವ್ರಿಗೊಂದು ಧೈರ್ಯ ಬಂದ್ಬಿಡುತ್ತೆ, ನಾವು ಅಂಥ ಹುದ್ದೆಗಳನ್ನೇ ಏನು ಯಾರು ಏನೂ ಮಾಡೋಕ್ಕಾಗಿಲ್ಲ ನಮಗೆ, ಅಷ್ಟೆಲ್ಲ ಫೈಟ್ ಮಾಡಿದ್ರು. ಕೆಲವು ಯಾರೋ ಒಬ್ಬರು ಮಾತಾಡ್ತಿದ್ರಂತೆ ಮೆಂಬರು, ಇಂಥ 1000 ಸಂಘಟನೆ ಬಂದರು ನಮ್ಮನ್ನೇನೋ ಮಾಡೋಕ್ಕಾಗಲ್ಲ. ಸಂಘಟನೆಗಳ ಒಂದು ವೀಕ್ನೆಸ್ಸನ್ನು ಕೂಡ ಅವ್ರು ತಿಳ್ಕೊಂಡ್ಬಿಟ್ಟಿದ್ದಾರೆ ಆ್ಯಂಡ್ ವಿದ್ಯಾರ್ಥಿಗಳ ವೀಕ್ನೆಸ್ ಕೂಡ ತಿಳ್ಕೊಂಡಿದ್ದಾರೆ. ಇದೇ ಕಾರಣಕ್ಕೆ ಇವತ್ತು ಇವರು ಇಷ್ಟರ ಮಟ್ಟಿಗೆ ಬಂಡತನವನ್ನು ತೋರಿಸ್ತಾ ಇರೋದು. ದಯವಿಟ್ಟು ಎಚ್ಚೆತ್ಕೊಳ್ಳಿ. ಈಗ ಆಲ್ರೆಡಿ ಅವ್ರು ಮಾಡಿದ್ದಾರೆ, 100% ಶೋರ್ ಮಾಡಿದ್ದಾರೆ, ಇದು ಬಯಲಿಗೆ ಬಂದೇ ಬರುತ್ತೆ. ಬಟ್ ಬಯಲಿಗೆ ಬರುತ್ತೆ ಅಂತ ನಾವು ಸುಮ್ಮನೆ ಕುಂತ್ರೆ ಕೆಲಸ ಆಗಲ್ಲ, ಎಚ್ಚೆತ್ತುಕೊಳ್ಳಲೇಬೇಕು. ಇದೊಂದು ಎಚ್ಚರಿಕೆಯ ಕರೆಗಂಟೆ. ಅಗೇನ್ ಆ್ಯಂಡ್ ಅಗೇನ್ ನೋಟಿಫಿಕೇಷನ್ನ ನೀವು ಇದೇ ರೀತಿ ಅಪ್ರಾಮಾಣಿಕವಾಗಿ ನಡ್ಸ್ಕೊಂಡು ಹೋಗ್ತಾರವರು. ದಯವಿಟ್ಟು ಈ ಬಾರಿ ಏನಾದರೂ ಮಾಡಿ ಎಲ್ಲರೂ ಒಗ್ಗಟ್ಟಾಗಿ ಅಟ್ಲೀಸ್ಟ್ ಎಟ್ ಎನಿ ಕಾಸ್ಟ್ ಈ ಒಂದು ನೋಟಿಫಿಕೇಷನಲ್ಲಾದರೂ ಪ್ರಾಮಾಣಿಕರ ಆಯ್ಕೆ ಆಗಲಿ ಅನ್ನೋದೇ ನಮ್ಮ ಉದ್ದೇಶ ಅಂತ ಹೇಳ್ತಾ ಧನ್ಯವಾದ.